ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ವೀರೇಂದ್ರ ಹೆಗಡೆಯ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾನು ನನ್ನ ಅಪ್ಪನ ಮನೆಯಿಂದ ತಂದು ಕೊಡೋದಂತ ಹೇಳಿದ್ರು ನಿಮ್ಮ ಅಪ್ಪನ ಮನೆಯಿಂದ ತಂದದ್ದು ನನಗೆ ಬೇಡ ನಿಮ್ಮ ಮಕ್ಕಳಿಗೆ ಆಯ್ತು ನನ್ನ ಅಪ್ಪನ ಮನೆಯಿಂದ ತಂದದ್ದು ನನಗೆ ಬೇಕು ನಿಮಗೆ ಕೊಡುದಿಲ್ಲ ನಿನ್ನ ಬಾಂಡು ತಲೆ ದಿಂಬಿನ ಇಟ್ಟು ಮಲಗ್ಲಿಕ್ಕೆ ನಿನಗ ಬೇಡದ ಮಾತು ವರ್ಷ ಎಲ್ಲ ಬೈತಾಲೆ ಸೇವಾ ಪ್ರತಿನಿಧಿ ಬಂದು ವಿಡಿಯೋ ಉಂಟು ಅದನ್ನು ಈಗ ವೈರಲ್ ಮಾಡ್ಬೇಕಂತ ಹೇಳಿದೆ ಬೇಡ ನಿನ್ನಲ್ಲಿ ನಾವು ಸ್ವಾರಿ ಕೇಳ್ತೇವೆ ಅಂತ ಅಲ್ಲಿ ಸ್ವಾರಿ ಕೂಡ ಕೇಳಿದ್ರು ಅವರು ಆದ್ರೂ ನೀವು ಸಂಘದ ವಿಷಯ ಎಲ್ಲಿ ಕೂಡ ಎತ್ತಲಿಕ್ಕಿಲ್ಲ ಎತ್ತಿದ್ರೆ ನಾನು ಯಾವ ಆಕ್ಷನ್ ತೆಕೊಳ್ತೇನೆ ನನಗೆ ಗೊತ್ತಿಲ್ಲ ಅಂತ ಮೇಡಮ್ ಹೇಳಿ ಹುಟ್ಟದ್ದು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಸಾಲ ಅದು ಇಪ್ಪತ್ತೈದು ಸಾವಿರ ಯಾರ ಖಜನೆಗೆ ಹೋಯ್ತು ಅಂತ ಕೇಳಿದೆ ಊಟದ ಎದುರಲ್ಲಿ ಮಾತಾಡ್ಲಿಕ್ಕೆ ಉಂಟು ನಿಮ್ಮದಂತ ಹೇಳಿದ್ವಿ ಶಿವರಾಮ ಕೊಳೆಚವ್ ಒಬ್ಬ ಅದ್ರಲ್ಲಿ ಇದ್ದಾನೆ ಒಕ್ಕೂಟದಲ್ಲಿ ಅವ ಹೇಳಿದ ನೀವ್ ಎಲ್ಲರೂ ಸಾಯಿರಿ ನಿಮ್ಮ ಸಾಲ ಮಣ್ಣಾಗ್ತದೆ ಅಂತ ಹೇಳಿ ವಿಡಿಯೋ ನೋಡಿ ನಾನು ಮಾತಾಡ್ಲಿಕ್ಕೆ ಕಲ್ತದ್ದು ಇಲ್ಲದ್ರೆ ನಮಗೆ ಮಾತೇ ಗೊತ್ತಿಲ್ಲ ಯಾವ ತರ ಮಾತಾಡಬೇಕು ಅಷ್ಟು ಟಾರ್ಚರ್ ಕೊಟ್ಟರೆ ಇವರು ಇವರು ಹೇಳಿದನ್ನೇ ಕೇಳ್ಬೇಕು ನಾವು ಕೂಟದ ಅಧ್ಯಕ್ಷನಲ್ಲಿ ಮಾಹಿತಿ ಕೇಳುವಂತ ಹೋದೆ ಹಾರ ಹಿಡಿದು ಬೆದರಿಸಿಕೊಂಡು ಬಂದು ನನ್ನ ಭಾವನ ಮನೆಗೆ ಓಡಿಕೊಂಡು ಹೋದೆ ಇಲ್ಲದ್ರೆ ನಾನು ಸಾಯಿಸಿ ಬಿಡ್ತಿದ್ದ ರೋಡ್ ಅಲ್ಲಿ ಸಂಘ ಮಾಡಿ ಆ ದಿನ ರೋಡಲ್ಲಿ ಮಾಡಿ ನಾವು ಕೋರ್ಟ್ ಅಲ್ಲಿ ಕಟ್ಟೋದಂತ ನಿರ್ಧಾರ ಮಾಡಿದ್ದೇವೆ ಆ ಬ್ಯಾಂಕಿಂದ ಸಾಲ ಕೊಡುದಾದ್ರೆ ಮಂಜುನಾಥ ಸ್ವಾಮಿಯನ್ನು ಯಾಕೆ ಕರಿತೀರಿ ಅಂತ ಹೇಳಿದ್ರೆ ಹೇಳ್ತಾರೆ ನಾವು ಮಂಜುನಾಥ ಸ್ವಾಮಿಯನ್ನು ನಂಬಿ ನಿಮಗೆ ಸಾಲ ಕೊಡುವ ನಾವು ಮಂಜುನಾಥ ಸ್ವಾಮಿಯನ್ನು ನಂಬಿ ಸಾಲ ಅಂತ ಕೂಡ ಹೇಳಿದ್ದೇವೆ ಸಂಘಕ್ಕೆ ಬಂದು ಆಜ ಹಾಕುದು ಧರ್ಮಸ್ಥಳದ ಆಜಾ ಆ ಎಲ್ಲ ಮಾಡ್ತಾರೆ ಕಟ್ಟು ಮಾಡಿ ದೊಣ್ಣೆ ಎಲ್ಲ ಇಡ್ಕೊಂಡೇ ಬಂದ್ರು ಗಲಾಟೆಗೆ ಬಂದ್ರು ಮನೆಗೆ ಬಂದ್ರು ಅದು ರವಿ ಕಲಿಸಿ ಇಲ್ಲಿಯೇ ಸಾಯ್ತೇನೆ ಅಂಗಳದಲ್ಲಿ ಹೊರಳಾಡುವುದು ವಿಷ ಕುಡಿತೇನೆ ನನ್ನನ್ನು ನನ್ನ ಗಂಡ ಕಂಪ್ಲೇಂಟ್ ಕೊಡುದಾದ್ರೆ ಕೊಡ್ಲಿ ಪೊಲೀಸ್ ಸ್ಟೇಷನೇ ನಮ್ಮ ಪೂಜ್ಯರಷ್ಟು ಪ್ರಭಾವಿಗಳು ಪೊಲೀಸ್ ಸ್ಟೇಷನೇ ಪ್ರಭಾವಿಗಳ ಕೈಯೊಳಗಿದೆ ಪ್ರಭಾವಿಗಳು ಹೇಳಿದಾಗೆ ನಮ್ಮ ಪೊಲೀಸರು ನಡೆದುಕೊಳ್ತಾರೆ ನಿಮ್ಮನ್ನು ಸಾಯಿಸಿದ್ರು ಕೂಡ ಪೊಲೀಸ್ ಕಂಪ್ಲೇಂಟ್ ಆಗುದಿಲ್ಲ ನೀವು ಏನು ಬೇಕಾದ್ರೂ ಮಾಡಿ ನಮ್ಮ ಸಾಲವನ್ನು ನಿಮ್ಮನ್ನು ಕೊಂದಾದ್ರೂ ಇರುತ್ತೇವೆ ಅಂತ ನೀವು ಸಾಯಿರಿ ಅಂತ ಹೇಳ್ತಾರೆ ರಾತ್ರಿ ಕೇಳುದು ಆತರ ನಾವು ರಾತ್ರಿಯಲ್ಲಿ ಹೋಗ್ಲಿಕ್ಕೆ ನಮಗೆ ನಮ್ಮಲ್ಲಿ ನಮ್ಮನ್ನು ಕೇಳುವವರು ಇದ್ದಾರೆ ಯೋಜನೆಯವರೇ ನಮ್ಮನ್ನು ಕೇಳುವುದಲ್ಲ ನಮ್ಮನ್ನು ಕೇಳುವವರು ನಮ್ಮ ಮನೆಯಲ್ಲಿ ಇರ್ತಾರೆ ಮಾಡಬಹುದು ನೀವು ಸಾಲ ಸುಲಭವಾಗಿ ವಸೂಲಿ ಮಾಡ್ಲಿಕ್ಕೆ ಆಗ್ತದೆ ನಿರ್ಣಯ ಪುಸ್ತಕ ಇಲ್ಲ ಇವರು ನಿರ್ಣಯ ಪುಸ್ತಕ ಅಂತ ಹೇಳ್ತಾರೆ ನನ್ನ ಮನೆಯಲ್ಲಿ ಸಹ ನಾನ್ ಜವಾಬ್ದಾರಿ ಅಲ್ಲ ನನ್ನ ಅಂಗಲಕ್ಕೆ ಕೂಡ ಅವರು ಬರಬಾರ್ದು ನಾವು ದಾಖಲೆ ತೋರಿಸಿ ಮಾತಾಡೋದು ನೋಡಿ ಇದೇ ವಿಡಿಯೋದ ಕೆಳಗಡೆ ಎಲ್ಲಾ ದಾಖಲೆಗಳನ್ನು ಕೊಟ್ಟಿದ್ದೇವೆ ಮಾಡ್ಕೊಳ್ಳಿ ಪ್ರಶ್ನೆ ಮಾಡಿ ಯಾರು ಎದುರಬಾರ್ದು ಮುಂದೆ ಬರ್ಬೇಕು ಎಲ್ಲರಿಗೂ ಕಾನೂನು ನಮ್ಗೆ ಯಾರು ಕೂಡ ಒಂದ್ ರೂಪಾಯಿ ದುಡ್ಡು ಸಂಚಾರಿ ಸ್ಟುಡಿಯೋದ ಎಲ್ಲಾ ವೀಕ್ಷಕರಿಗೆ ಸ್ವಾಗತ ಇವತ್ತು ನಾವು ಜಯಶ್ರೀ ಮನೆಗೆ ಬಂದಿದ್ದೇವೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ವೀರೇಂದ್ರ ಹೆಗಡೆಯ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಏನು ವಿಷಯ ಅನ್ನೋದನ್ನು ನಾವು ಅವ್ರ ಕೇಳೋಣ ನಮಸ್ತೆ ಮೇಡಮ್ ನಮಸ್ತೆ ಇವತ್ತು ನೀವು ವೀರೇಂದ್ರ ಹೆಗಡೆ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಯಾವ ವಿಷಯಕ್ಕೆ ನನಗೆ ಸಂಘದಿಂದ ಸಮಸ್ಯೆ ಆಗ್ತಾ ಇತ್ತು ತುಂಬಾ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ಕಂದ ಸಂಘ ಎಂಬಲ್ಲಿ ಎಂಬ ಸಂಘದಲ್ಲಿ ಇದ್ದೆ ಸದಸ್ಯ ನಾಲ್ಕನೇ ಮೆಂಬರ್ ನಾನು ಎಷ್ಟು ವರ್ಷ ಆಯ್ತು ಸಂಘಕ್ಕೆ ನಂದೊಂದು ನಾಲ್ಕೂವರೆ ಐದು ಆಗ್ತಾ ಬಂತು ಎಷ್ಟು ಉಳಿತಾಯ ಕಟ್ತೀರಾ ಎಷ್ಟು ಸಾಲ ತಗೊಂಡಿದ್ದೀನಿ ಇಲ್ಲಿವರೆಗೆ ಐದು ಲಕ್ಷ ಸಾಲ ತಗೊಂಡಿದ್ದೇನೆ ಉಳಿತಾಯ ಇಪ್ಪತ್ತು ರೂಪಾಯಿ ವಾರಕ್ಕೆ ಸಾಲ ಎಲ್ಲ ಕ್ಲಿಯರ್ ಆಗಿದೆಯಾ ಬಾಕಿ ಇದೆಯಾ ಇಲ್ಲ ಎರಡು ನಲ್ವತ್ತು ಸಾಲ ಉಂಟು ಇನ್ನು ಎರಡು ಲಕ್ಷ ನಲ್ವತ್ತು ಸಾವಿರ ಉಂಟು ಆಮೇಲೆ ಈಗ ಕಟ್ಟದ ನಿಲ್ಸಿದಿರೋ ಕಟ್ಟದನ್ನು ನಿಲ್ಲಿಸಿದ್ದೇನೆ ಎಷ್ಟು ಸಮಯ ನಂದೊಂದು

ಅದಕ್ಕೆ ಅವ್ರು ಹೇಳಿದ್ರು ಒಂದು ವಾರದಲ್ಲಿ ತೆಗೆಸಿ ಕೊಡ್ತೇನೆ ಅಂತ ಸೇವ್ ಪ್ರತಿನಿಧಿ ಹಳೆ ಸಾಲಕ್ಕೆ ಹೌದೌದು ಆ ಒಂದು ವಾರದಲ್ಲಿ ತೆಗೆಸಿಕೊಡ್ತೇನೆ ಅಂತ ಹೇಳಿದ್ರು ಮತ್ತೆ ಒಂದು ವಾರ ಕಳೀತು ಎರಡು ವಾರ ಕಳೀತು ಮತ್ತೆ ಕೇಳುವಾಗ ನಾನು ನನ್ನ ಅಪ್ಪನ ಮನೆಯಿಂದ ತಂದು ಕೊಡುದಂತ ಹೇಳಿದ್ರು ಅದಕ್ಕೆ ನಾನು ಹೇಳಿದೆ ನಿಮ್ಮ ಅಪ್ಪನ ಮನೆಯಿಂದ ತಂದದ್ದು ನನಗೆ ಬೇಡ ನಿಮ್ಮ ಮಕ್ಕಳಿಗೆ ಆಯ್ತು ನನ್ನ ಅಪ್ಪನ ಮನೆಯಿಂದ ತಂದದ್ದು ನನಗೆ ಬೇಕು ನಿಮಗೆ ಕೊಡುದಿಲ್ಲ ನಾನು ನಾನು ದುಡ್ದು ಮಕ್ಕಳಿಗೆ ಅಂತ ಬಾಂಡ್ ಬಾಂಡನ್ನು ಕೇಳಿದ್ದು ಅದಕ್ಕೆ ನೀವು ಹೀಗೆ ಮಾತಾಡ್ತೀರಾ ಅಂತ ಹೇಳಿದೆ ಮೇಡಮ್ ನನ್ನ ಚಿಕ್ಕಮ್ಮನೆ ಶಶಿಕಲಾ ನಿಮ್ಮ ಚಿಕ್ಕಮ್ಮನ ತಲೆ ಮೇಲೆ ಹಾಕಿದ್ದೇನೆ ಅಂತ ಹೇಳಿದರು ಸೇವಾ ಪ್ರತಿನಿಧಿ ಚಿಕ್ಕಮ್ಮನನ್ನು ಸಂಪರ್ಕಿಸಿದೆ ಅದಕ್ಕೆ ಚಿಕ್ಕಮ್ಮ ಹೇಳಿದ್ರು ನಿನ್ನ ಬಾಂಡಿಗೆ ನಾನೇ ಜವಾಬ್ದಾರಿ ಅಂತ ಮೇಡಮ್ಗೆ ಮೆಸೇಜ್ ಹಾಕಿದೆ ನಾನು ಇನ್ನು ಮುಂದೆ ಸಾಲ ಕಟ್ಟುವುದಿಲ್ಲ ನನಗೆ ಬಾಂಡ್ ಬೇಕಂತ ಅದಕ್ಕೆ ಅವರು ಹೇಳಿದರು ನಿನ್ನ ಬಾಂಡಿನ ಜವಾಬ್ದಾರಿ ನಾನು ತೆಗೆಸಿ ಕೊಡ್ತೇನೆ ನಿನ್ನ ಮಕ್ಕಳಿಗೆ ಉಪಯೋಗಕ್ಕೆ ಆಗ್ತದೆ ನೀನು ಕಟ್ಟಬೇಕಂತ ಹೇಳಿದರು ಅದಕ್ಕೆ ನಾನು ನನಗೆ ಮನೆಯಿಂದ ಕೊಡುವುದಿಲ್ಲ ನಾನು ಹೇಗೆ ಕಟ್ಟುವುದಂತ ಹೇಳಿದೆ ಅದಕ್ಕೆ ಮತ್ತೆ ತುಂಬ ತುಂಬ ಎಲ್ಲ ಆಯ್ತು ನನಗೆ ಮತ್ತು ಅವರಿಗೆ ಮೇಡಮಿಗೆ ಆಗಿ ಮತ್ತೆ ಅಲ್ಲಿ ಒಂದು ನಮಗೆ ಮಾಹಿತಿ ಕೊಡಲಿಕ್ಕೆ ಅಂತ ಅಂಗನವಾಡಿಗೆ ಕರೆದ್ರು ನಮ್ಮನು ಅಂಗನವಾಡಿಗೆ ಕರೆದಾದ ಮೇಲೆ ಅಲ್ಲಿ ನನ್ನನ್ನು ನೋಡಿಯೇ ಹೇಳಿದರು ಅವರು ನಿನಗೆ ತಲೆನೋವು ನಿನ್ನ ಬಾಂಡ್ ಇದೆ ಅಂತ ಹೌದು ನನ್ನದು ನಾನು ದುರ್ದ ಹಣದಿಂದ ಕಟ್ಟಿದಾರೆ ನನಗೆ ಎರಡು ಮಕ್ಳಿಲ್ವಾ ಅವರಿಗೆ ಬೇಕಲ್ಲ ಅಂತ ಹೇಳಿದೆ ಅದಕ್ಕೆ ಅವರು ಹೇಳಿದ್ರು ನಿನ್ನ ಬಾಂಡು ತಲೆ ದಿಂಬಿನಡಿ ಇಟ್ಟು ಮಲಗಲಿಕ್ಕೆ ನಿನಗೆ ಅಂತ ಹೇಳಿದ್ರು ಆ ಮಾತು ಹೇಳಿದ್ರು ಬಾಂಡ್ ಮಾಡಲೇಬೇಕು ಮಾಡ್ಲೇಬೇಕು ಹೌದು ಈ ತರ ಮಾತು ನನಗೆ ಅವರು ಕೊಡದಿದ್ರು ಪರವಾಗಿಲ್ಲ ಆ ಮಾತು ಹೇಳ್ಬಾರ್ದಿತ್ತು ತುಂಬಾ ಬೇಸರ ಆಯ್ತು ನನಗೆ ನಾನು ನಮ್ಮ ಸಂಘದಲ್ಲಿ ನನ್ನಷ್ಟು ಸಾಲ ತೆಗ್ದವರು ಇಲ್ಲ ನನ್ನ ಹಾಗೆ ಸಾಲ ಕಟ್ಟಿದವರು ಯಾರು ಇಲ್ಲ ಇಲ್ಲಿವರೆಗೆ ಅದೇ ನನಗೆ ಎರಡು ನನಗೆ ಸಾವಿರದ ನಾಲ್ಕನೂರು ಚಿಲ್ಲರೆ ಅಷ್ಟೇ ಸಾಲದ ಕಂತು ವಾರದ ಕಂತು ನಾನು ಎರಡು ಸಾವಿರ ಬೀಡಿ ಕಟ್ಟಿ ಹಾಕ್ತಿದ್ದೇನೆ ಆದ್ರೂ ನನ್ನ ಮೇಲೆ ಅವರು ಹಿಂಸೆ ಬೇಡದ ಮಾತು ವರ್ಷ ಎಲ್ಲಾ ಬೈತಾ ಅಲ್ಲೇ ಸೇವಾ ಪ್ರತಿನಿಧಿ ಬಂದು ಆದ್ರೂ ನನಗೆ ಮತ್ತೆ ಬೇಸರ ಆಯ್ತು ಮತ್ತೆ ತುಂಬಾ ತುಂಬಾ ಗಲಾಟೆ ಆಯ್ತು ಗಲಾಟೆ ಆದ್ಮೇಲೆ ಅಲ್ಲಿ ಒಕ್ಕೂಟ ಆಯ್ತು ಒಕ್ಕೂಟದಲ್ಲಿ ನಾನು ಅವರಲ್ಲಿ ಪ್ರಶ್ನೆ ಮಾಡಿದೆ ನನ್ನ ಬಾಂಡ್ ಯಾಕೆ ಕೊಡ್ಲಿಲ್ಲ ಅಂತ ಅದಕ್ಕೆ ಹೇಳಿದ್ರು ಅವರು ಡಿಸ್ಟ್ರಿಕ್ ಗೆ ಹೋಗ್ತದೆ ಮತ್ತೆ ತಾಲೂಕಿಗೆ ಬರ್ತದೆ ಮತ್ತೆ ಯೋಜನಾ ಕಚೇರಿಗೆ ಹಾಗೆಲ್ಲ ಬಂದು ಬರುದು ಅದು ನಾವಲ್ಲಿ ಇಟ್ಟುಕೊಳ್ಳುವುದಿಲ್ಲ ಅದು ಡಿಸ್ಟ್ರಿಕ್ಟ್ಗೆ ಕಳಿಸ್ತೇವೆ ನಾವಂತ ಹೇಳಿದ್ರು ಅದಕ್ಕೆ ನಾನು ಹೇಳಿದೆ ನೀವು ಡಿಸ್ಟ್ರಿಕ್ ಏನು ಕಲಿಸುವುದಿಲ್ಲ ನನಗೆ ಯೋಜನೆ ಕಚೇರಿಯಿಂದ ಮಾತಾಡಿದ ಮೇಡಮ್ನ ವಿಡಿಯೋ ಉಂಟು ಅದನ್ನ ಈಗ ವೈರಲ್ ಮಾಡ್ಬೇಕಂತ ಹೇಳಿದೆ ಬೇಡ ನಿನ್ನಲ್ಲಿ ನಾವು ಸ್ವಾರಿ ಕೇಳ್ತೇವೆ ಅಂತ ಅಲ್ಲಿ ಸ್ವಾರಿ ಕೂಡ ಕೇಳಿದ್ರು ಅವರು ಮತ್ತೆ ಹೇಳಿದ್ರು ನೀವು ಸಂಘದ ವಿಷಯ ಎಲ್ಲಿ ಕೂಡ ಎತ್ತಲಿಕ್ಕಿಲ್ಲ ಎತ್ತಿದ್ರೆ ನಾನು ಯಾವ ಆಕ್ಷನ್ ತಕೊಳ್ತೇನೆ ಅಂತ ನನಗೇ ಗೊತ್ತಿಲ್ಲ ಅಂತ ಮೇಡಮ್ ಹೇಳಿದ್ರು ಬೆದರಿಕೆ ನಾವು ನಮ್ಮಷ್ಟಕ್ಕೆ ಬಿಡಿ ಎಲ್ಲ ಕಟ್ಟತಾ ಇದ್ದೇವು ಇವಳು ಈ ಸೇವಾ ಪ್ರತಿನಿಧಿ ಸಂಘ ಸಂಘಕ್ಕೆ ಹೋಗಿ ಜಯಶ್ರೀ ಬೇವಳು ಅವಳಿಗೆ ನಾವು ಮೂರು ಲಕ್ಷ ಸಾಲ ಕೊಟ್ಟಿದ್ದೇವೆ ಅಂತ ಹೇಳಿಕೊಂಡು ಬಂದ್ಲು ಅದು ನನಗೆ ಸದಸ್ಯರೆಲ್ಲ ಫೋನ್ ಮಾಡಿ ಹೇಳ್ತಾರೆ ನಿಮಗೆ ಈಗೀಗೇನೆ ಬೈತಿದ್ದಾರೆ ಇವರಂತ ಅದಕ್ಕೆ ನಾನು ಅವರಲ್ಲಿ ಪ್ರಶ್ನೆ ಮಾಡಿದೆ ನನಗೆ ಕೊಟ್ಟದ್ದು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಸಾಲ ಅದು ಇಪ್ಪತ್ತೈದು ಸಾವಿರ ಯಾರ ಖಜನೆಗೆ ಹೋಯ್ತು ಅಂತ ಕೇಳಿದೆ ಅದು ನನಗೆ ಬೇಕೇ ಬೇಕು ಇಲ್ಲದ್ರೆ ನಾನು ಕಂತು ಹಾಕೋದಿಲ್ಲ ಅಂತ ಹೇಳಿದೆ ಈ ಪ್ರಶ್ನೆಯನ್ನು ಕೂಡ ಯೋಜನಾಧಿಕಾರಿಗೆ ಕೂಡ ಮಾಡಿದ್ದೆ ನಾನು ಯೋಜನಾಧಿಕಾರಿ ಬರಬೇಕು ಅಂತ ಅದಕ್ಕೆ ಈ ಮೇಡಮ್ ಹೇಳಿದರೂ ಯೋಜನಾಧಿಕಾರಿ ಹಾಗೆಲ್ಲ ಬರುವುದಿಲ್ಲ ಅಂತ ಮತ್ತೆ ಸಡನ್ ಆಗಿ ಯೋಜನೆ ಅಧಿಕಾರಿ ಬರ್ತಾರಂತ ನಮಗೆ ಇಲ್ಲಿ ನಮ್ಮ ಗ್ರಾಮದ ಹಿರಿಯರಾದ ಗೌಡ ನಮ್ಮ ಗಂಡನಿಗೆ ಫೋನ್ ಮಾಡಿದ್ರು ನೀವು ಬರ್ಬೇಕಲ್ಲಿ ಅಂತ ಆಗ ಇವರು ಕೆಲಸ ಮಾಡ್ತಿದ್ರು ಆಗ ಕೆಲಸ ಮಾಡಿ ಬಂದು ಯಾಕೆ ಫೋನ್ ಮಾಡಿದಂತ ಗೌಡರಲ್ಲಿ ನನ್ನ ಗಂಡ ಪ್ರಶ್ನೆ ಮಾಡುವಾಗ ಹೇಳಿದ್ರಂತೆ ನಿಮ್ಮ ಹೆಂಗಸರ ಸಮಸ್ಯೆ ಉಂಟು ತುಂಬಾ ಆಯ್ತು ಆಯಿತು ಎಲ್ಲ ನೀವು ಸರಿ ಇಲ್ಲ ನೀವು ಎಂತೆಲ್ಲ ಮಾಡ್ತೀರಿ ಅಂತ ಎಲ್ಲ ಮತ್ತೆ ನಾನು ದಾಮೋದರಗೌಡಿಗೆ ಮರು ದಿವಸ ಫೋನ್ ಮಾಡಿದೆ ಫೋನ್ ಮಾಡುವಾಗ ಹೇಳಿದ್ರು ಅದು ಯೋಜನಾಧಿಕಾರಿ ನಮ್ಮ ಮನೆಗೆ ಬರ್ತಾರೆ ನಮ್ಮ ಅಲ್ಲಿ ಭೂತದ ಎದುರಲ್ಲಿ ಇದು ಮಾತಾಡಲಿಕ್ಕೆ ಉಂಟು ನಿಮ್ಮದಂತ ಹೇಳಿದ್ರು ಅದಕ್ಕೆ ನಾನು ಹೇಳಿದ್ದೆ ನನ್ನದೇನು ಸಮಸ್ಯೆ ನನ್ನಿಂದಾದ ಸಮಸ್ಯೆ ಅಲ್ಲ ಅದು ಅವರಿಂದಾದ ಸಮಸ್ಯೆ ಅದಕ್ಕೆ ನಾ ನಾವಿ ಯಾಕೆ ಅಲ್ಲಿಗೆ ಬರಬೇಕು ದುಡ್ಡು ಕಟ್ಟುವಲ್ಲಿ ಮಾತಾಡುವ ಬನ್ನಿ ಎಲ್ಲರೂ ನಾವು ಬರ್ತೇವೆ ಗಿರೀಶ್ ಮಟ್ಟಣ್ಣ ಸರನ್ನು ನಾನು ಕರ್ಕೊಂಡು ಬರ್ತೇನೆ ಅಂತ ಹೇಳಿದೆ ಅದಕ್ಕೆ ಗಿರೀಶ್ ಮಟ್ಟಣ್ಣ ಸರನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿಕ್ಕೂ ಒಂದು ಕಾರಣ ಉಂಟು ನಮ್ಮ ಸಂಘದಲ್ಲಿ ಗಂಡಸರೆಲ್ಲ ಸೇರಿಕೊಂಡು ಬಂದರು ಅವರು ಬರುವಾಗ ಶಿವರಾಮ ಕೊಳೆಚವ್ ಅಂತ ಒಬ್ಬ ಅದರಲ್ಲಿ ಇದ್ದಾನೆ ಒಕ್ಕೂಟದಲ್ಲಿ ಅವ ಹೇಳಿದ ನೀವು ಸಾಲ ಎರಡು ಲಕ್ಷ ನಲವತ್ತು ಸಾವಿರ ಸಾಲ ಉಂಟಲ್ಲ ನೀವು ಎಲ್ಲರೂ ಸಾಯಿರಿ ನಿಮ್ಮ ಸಾಲ ಆಗ ಅಂತ ಹೇಳಿದ ಮತ್ತೆ ಇವರು ರಾಜು ಅಂತ ಒಬ್ಬ ಇದ್ದಾನೆ ಅದರಲ್ಲಿ ಅವನು ಹೇಳಿದ ನೀವು ಗಿರೀಶ್ ಮಠ ಕರೆದು ಸಂಘ ನಿಲ್ಲಿಸುವ ಅಂದಾಜಲ್ಲಿ ಇದ್ದೀರಿ ಅಂತ ಹೇಳಿದ ಅದಕ್ಕೆ ನಾನು ಹಠ ಹಿಡ್ದು ಕೊಟ್ಟೆ ನನಗೆ ಗಿರೀಶ್ ಮಟ್ಟನ್ ಸರ್ ಬರ್ಲೇಬೇಕು ಅಂತ ಇಲ್ಲದ್ರೆ ಸಾಲ ಕಟ್ಟುದಿಲ್ಲ ಅಂತ ಈಗ ನೋಡ್ತೇನೆ ನಾನು ನೋಡಿ ಸಾಧಾರಣ ಒಂದು ಒಂದೂವರೆ ವರ್ಷದಿಂದ ನೋಡ್ತಾನೆ ಇದ್ದೇನೆ ನಾನು ನೋಡ್ತಾನೆ ಇದ್ದೇನೆ ನಿಮ್ಮ ವಿಡಿಯೋ ನೋಡಿಯೇ ನಾನು ಮಾತಾಡ್ಲಿಕ್ಕೆ ಕಲಿತದ ಇಲ್ಲದ್ರೆ ನಮಗೆ ಮಾತು ಗೊತ್ತಿಲ್ಲ ಯಾವ ತರ ಮಾತಾಡ್ಬೇಕು ಅಷ್ಟು ಟಾರ್ಚರ್ ಕೊಡ್ತಾರೆ ಇವರು ಇವರು ಹೇಳಿದನ್ನೇ ಕೇಳ್ಬೇಕು ನಾವು ಮುಂದೆ ಬಂದು ಇಲ್ಲ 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 ತಯಾರಿಲ್ಲ ಭಯ ಭಯ ಇವರು ಏನ್ ಮಾಡ್ತಾರೆ ಅಂತ ಭಯ ಮತ್ತೆ ಒಕ್ಕೂಟದ ಅಧ್ಯಕ್ಷನಲ್ಲಿ ಮಾಹಿತಿ ಕೇಳುವಂತ ಹೋದೆ ಅವಾಗ ಹಿಡಿದುಕೊಂಡು ನಾನು ಬೆದರಿಸಿಕೊಂಡು ಬಂದ ಗಾರ ಹಿಡಿದು ಬೆದರಿಸಿಕೊಂಡು ಬಂದ ನಾನು ಓಡಿ ಹೋದೆ ಓಡಿ ಹೋಗುವಾಗ ಅರಿನಾಕ್ಷ ನಮ್ಮ ಸಂಘದ ಒಂದನೇ ಮೆಂಬರು ಅವರ ತೋಟದಲ್ಲಿ ಅಡಿಕೆ ಇಕ್ತಿದ್ರು ಅವರು ನೋಡಿದ್ದಾರೆ ಮತ್ತೆ ನಾನು ನನ್ನ ಭಾವನಾ ಮನೆಗೆ ಓಡಿಕೊಂಡು ಹೋದೆ ಇಲ್ಲದ್ರೆ ನಾನು ಸಾಯಿಸಿ ಬಿಡ್ತಿದ್ದ ಭಾವನೆಗೆ ಓಡಿ ಹೋಗುವಾಗ ಅಕ್ಕವರಗಿನಿಂದ ಭಾವನನ್ನು ಕರೆದ್ರು ಆಗ ಅವ ಒಳಗೆ ಹೋದ ಮತ್ತೆ ಬರ್ಲೇ ಇಲ್ಲ ಮತ್ತೆ ನಾನು ಮರುದಿಗಸ ನಮಗೆ ಸಂಘ ಇತ್ತು ನಾವು ಅಲ್ಲಿ ಸಂಘ ಮಾಡುದಂತ ನಿರ್ಣಯ ಮಾಡಿ ಇಟ್ಟಿದ್ದೇವೆ ಪುಸ್ತಕದಲ್ಲಿ ರೋಡ್ ಅಲ್ಲಿ ಸಂಘ ಮಾಡಿದ್ದು ಆ ದಿನ ಒಂದೂವರೆ ಗಂಟೆಗೆ ಇಲ್ಲಾಂದ್ರೆ ಅವರ ಮನೆಯಲ್ಲಿ ಆಗ್ತಿದ್ದದು ಒಂದೂವರೆ ಗಂಟೆಗೆ ರೋಡ್ ಅಲ್ಲಿ ಮಾಡಿದ್ದೇವೆ ಸಂಘ ರೋಡ್ ಅಲ್ಲಿ ಮಾಡಿ ನಾವು ಕೋರ್ಟ್ನಲ್ಲಿ ಕಟ್ಟುದಂತ ನಿರ್ಧಾರ ಮಾಡಿದ್ದೇವೆ ಅದ ನಂತರ ನನಗೆ ಮೂರು ವಾರ ಕಳೆಯಿತು ಯಾ ಇವರದ್ದು ನಾನು ಯೋಜನಾಧಿಕಾರಿಯಲ್ಲಿ ಕೇಳ್ತಾ ಇದ್ದೇನೆ ಸಮಸ್ಯೆ ಪರಿಹಾರ ಮಾಡಿಸಾರೆ ನನಗೆ ಸಾಲ ಕಟ್ಟಬೇಕು ನನಗೆ ಯಾರ ಸಾಲ ಬೇಡ ನಾನು ಒಂದು ರೂಪಾಯಿ ಯಾರ್ದು ತಿಂದವಳ ಅಲ್ಲ ಅದನ್ನೆಲ್ಲ ಕೇಳಿದ್ದೇನೆ ಪ್ರಶ್ನೆ ಮಾಡಿದ್ದೇನೆ ಅದಕ್ಕೆ ಪ್ರಶ್ನೆ ಮಾಡುವಾಗ ಇವಳು ಸೇವಾ ಪ್ರತಿನಿಧಿ ಸಂಧ್ಯಾ ಅಂತ ಇದ್ದಾಳೆ ಅವಳು ಪ್ರಶ್ನೆ ಮಾಡುವಾಗ ಹೇಳ್ತಾಳೆ ನಾವು ಬ್ಯಾಂಕಿನಿಂದ ಸಾಲ ಕೊಡುದಂತ ಹೇಳ್ತಾಳೆ ಮತ್ತೆ ಹೇಳ್ತಾಳೆ ಅದನ್ನು ನಿಮಗೆ ಮಂಜುನಾಥ ಸ್ವಾಮಿ ಕೊಡ್ತಾರೆ ಅಂತ ಹೇಳ್ತಾಳೆ ಬ್ಯಾಂಕಿಂದ ಸಾಲ ಕೊಡುದಾದ್ರೆ ಮಂಜುನಾಥ ಸ್ವಾಮಿಯನ್ನು ಯಾಕೆ ಕರಿತೀರಿ ಅಂತ ಹೇಳಿದ್ರೆ ಹೇಳ್ತಾರೆ ನಾವು ಮಂಜುನಾಥ ಸ್ವಾಮಿಯನ್ನು ನಂಬಿ ನಿಮಗೆ ಸಾಲ ಕೊಡುದಂತ ಅದಕ್ಕೆ ನಾನು ಹೇಳಿದೆ ನಾವು ಮಂಜುನಾಥ ಸ್ವಾಮಿಯನ್ನು ನಂಬಿ ಸಾಲ ಕಟ್ಟುದಂತ ಕೂಡ ಹೇಳಿದ್ದೇವೆ ಸಂಘಕ್ಕೆ ಬಂದು ಆಜ ಹಾಕುದು ಧರ್ಮಸ್ಥಳದ ಆಜ ಹಾಕುದು ಆತರ ಎಲ್ಲ ಮಾಡ್ತಾರೆ ಅವರು ಹಾಗೆ ತುಂಬಾ ಎಲ್ಲ ಆಯ್ತು ಮತ್ತೆ ನನಗೆ ಬೇಸರ ಆಯ್ತು ಅದಕ್ಕೆ ನಾನು ಏನು ಇನ್ನು ಈ ಮೂರು ವಾರ ಆಯ್ತು ಸುದ್ದಿ ಇಲ್ಲಲ್ಲ ವಾರಕ್ಕೆ ಒಂಬೈನೂರ ಎಂಬತ್ತು ಬಡ್ಡಿ ಬರ್ತು ಉಂಟು ನನಗೆ ಇದು ಮೂರು ವಾರ ಆಗುವಾಗ ಬಡ್ಡಿ ಎಷ್ಟು ಹೋಗ್ಬೋದು ಅಂತ ಲೆಕ್ಕ ಹಾಕಿ ನಾನು ಸಂಘದ ಮೂರನೇ ಮೆಂಬರಲ್ಲಿ ಪುಸ್ತಕ ಇತ್ತು ಆ ಪುಸ್ತಕವನ್ನು ಅವರಲ್ಲಿ ಕೇಳಿದೆ ನನಗೆ ಅಧಿಕಾರಿಗೆ ಈ ಪುಸ್ತಕವನ್ನೊಮ್ಮೆ ತೋರಿಸ್ಲಿಕ್ಕೆ ಉಂಟು ಕೊಡ್ತೀರಾ ಅಂತ ಹೇಳಿದೆ ಅದಕ್ಕೆ ಅವರು ಹೇಳಿದ್ರು ಕೊಡ್ತೇನೆ ನಾನು ನನಗೆ ಬುಧವಾರಕ್ಕೆ ಮೊದಲು ನೀನು ತಂದು ಕೊಡ್ಬೇಕು ಅಂತ ಹೇಳಿದರು ಅದಕ್ಕೆ ನಾನು ಪುಸ್ತಕ ತೆಗೆದುಕೊಂಡು ನನ್ನ ಮಗು ಬಂದಲ್ಲ ಬಂದದ್ದು ಪುಸ್ತಕ ತೆಗೆದುಕೊಂಡು ಮಗು ಬಂದ ನಂತರ ನಾನು ಬೀಡಿ ತೆಕೊಂಡು ಹೋದವಳು ರಿಕ್ಷಾ ಮಾಡಿಕೊಂಡು ಓದೆ ಅಲ್ಲಿಗೆ ಉಜಿರಕ್ಕೆ ಉಜಿರಕ್ಕೆ ಹೋಗುವಾಗ ಅಲ್ಲಿ ಲಾಯಿಲದಲ್ಲಿ ಯೋಜನಾಧಿಕಾರಿ ಇರುವುದು ಅವ್ರು ನನಗೆ ಸಿಗಲಿಲ್ಲ ಎಂತ ಮಾಡುದು ನನಗೆ ಅವಮಾನ ಎಲ್ಲಿ ಹೋದ್ರು ಅವಮಾನ ಸಾಲ ಕೊಟ್ಟು ಜಲ ಅದೇ ಹೇಳುದು ಪ್ರತಿ ಸಂಘಕ್ಕೆ ಓದಿ ಸೇವಾಪ್ರತಿನಿಧಿ ಹೇಳುವ ಮಾತು ಇದ್ದೆ ಪುಸ್ತಕ ಏನ್ ಮಾಡಿದ್ರಿ ಪುಸ್ತಕವನ್ನು ನಾನು ಇಲ್ಲಿ ಜಯಂತಿ ಟಿ ಅವರಲ್ಲಿ ಇಲ್ಲಿ ಕೋರ್ಟಿಗೆ ಕೊಟ್ಟಿದ್ದೇನೆ ಇಲ್ಲ ಈಗ ನನ್ನಲ್ಲಿ ಇಲ್ಲ ನೀವು ಹೇಳಿದ್ದು ಕೋರ್ಟ್ ಅಲ್ಲಿ ನಾನು ಕಟ್ತೇನೆ ಕಟ್ಬೇಕಾದ್ರೆ ಕೋರ್ಟ್ ಅಲ್ಲಿ ಲೆಕ್ಕಚಾರ ಆಗ್ಬೇಕಾದ್ರೆ ಪುಸ್ತಕ ಬೇಕು ಪುಸ್ತಕ ಬೇಕು ಈಗ ನೀವು ಕಟ್ಟಿದ್ದಕ್ಕೆ ಇವರು ಬ್ಯಾಂಕ್ ಬಾಸ್ತಾ ಕೊಡೋದಿಲ್ಲ ಸ್ಟೇಟ್ಮೆಂಟ್ ಕೊಡುದಿಲ್ಲ ನಿಮ್ಮ ಪುಸ್ತಕಕ್ಕೆ ನಿಮ್ಮ ನೀವು ಕಟ್ಟಿದ ದುಡ್ಡಿಗೆ ದಾಖಲೆ ಇರೋದು ಪುಸ್ತಕ ಮಾತ್ರ ಪುಸ್ತಕ ಮಾತ್ರ ಪುಸ್ತಕ ಪುಸ್ತಕ ಲೆಕ್ಕಾಚಾರ ಮಾಡಿದ್ರೆ ಕೋರ್ಟ್ ಅಲ್ಲಿ ಹೇಳ್ತಾರೆ ನೀವು ಕಟ್ಟಬೇಕು ಬೇಡುವ ಎಷ್ಟು ಕಟ್ಟಲಿಕ್ಕೆ ಬಡ್ಡಿ ಲೆಕ್ಕಾಚಾರ ಮಾಡಿ ಕೋರ್ಟ್ ಅಲ್ಲಿ ಹೌದು ಅದಕ್ಕೆ ನೀವು ಲಾಯರ್ ಗೆ ಕಳಿಸ್ಲಿಕ್ಕೆ ಅವರು ಸಿಕ್ಕಿದ್ರು ನನಗೆ ಧರ್ಮಸ್ಥಳದಲ್ಲಿ ಹೋಗುವಾಗ ಅವರು ಹೇಳಿದ್ರೆ ಏನಮ್ಮ ಸಮಸ್ಯೆ ಇದು ಸಂಘದ ಸಮಸ್ಯೆ ಏನಂತ ಹೇಳಿ ಅದಕ್ಕೆ ನಾನು ಹೇಳಿದೆ ಈ ತರ ಟಾರ್ಚಲ್ ಎಲ್ಲ ಆಗ್ತಾ ಉಂಟು ಸರ್ ಅಂತ ಅದಕ್ಕೆ ನಾನು ಅದನ್ನು ಕೋರ್ಟ್ಗೆ ಕೊಡ್ತೇನಮ್ಮ ಅಂತ ಹೇಳಿ ನನ್ನ ಕೈಯಿಂದ ತಕೊಂಡ್ರು ಮತ್ತೆ ಎಂತ ಮಾಡುದು ಸಂಜೆ ಹೊತ್ತಿಗೆ ನನಗೆ ಸುಜಾತಾ ಎಂಬ ಮೆಂಬರ್ ಫೋನ್ ಮಾಡಿದ್ರು ಜಯಶ್ರೀ ನೀನು ಎಲ್ಲಿ ಪುಸ್ತಕ ಉಂಟು ಏನಾಯ್ತು ಓದೋದೆಲ್ಲ ಆಯ್ತಾ ಅಂತ ಅದಕ್ಕೆ ನಾನು ಹೇಳಿದೆ ಓದದೆಲ್ಲ ಆಗ್ ಆಗ್ಲಿಲ್ಲ ಸ ಅತ್ತೆ ಅಂತ ಅವರು ನನಗೆ ಅತ್ತೆ ಆಗಬೇಕು ಆಗ್ಲಿಲ್ಲ ಆ ನಾನು ಅದನ್ನು ಜಯಂತ ಟಿ ಅವರಲ್ಲಿ ಕೋರ್ಟ್ಗೆ ಕಲಿಸಿದ್ದೇನೆ ಅಂತ ಹೇಳಿದೆ ಅದಕ್ಕೆ ಅವರು ಫೋನ್ ಕಟ್ ಮಾಡಿ ದೊಣ್ಣೆ ಎಲ್ಲ ಇಡ್ಕೊಂಡೇ ಬಂದ್ರು ಗಲಾಟೆಗೆ ಬಂದ್ರು ಮನೆಗೆ ಬಂದ್ರು ಅದು ರವಿ ಕಲಿಸಿದ್ದು ಆ ನಮ್ಮ ಒಕ್ಕೂಟದ ಅಧ್ಯಕ್ಷ ಅವ ಕಲಿಸಿದ್ದು ಮನೆಗೆ ಬಂದು ತುಂಬಾ ನಾನು ಮತ್ತು ನನ್ನ ದೊಡ್ಡ ಮಗಳು ಮಾತ್ರ ಇದ್ದದ್ದು ಅವರು ನನ್ನ ಗಂಡ ಮತ್ತು ಮಗ ಇರ್ಲಿಲ್ಲ ತುಂಬಾ ಒಂದು ಗಂಟೆ ಜಗಳ ಮಾಡಿದ್ರು ಇಲ್ಲಿಯೇ ಸಾಯ್ತೇನೆ ಅಂಗಳದಲ್ಲಿ ಹೊರಳಾಡುವುದು ವಿಷ ಕುಡಿತೇನೆ ನನ್ನನ್ನು ನನ್ನ ಗಂಡ ಅಹ್ ಕತ್ತಿಯಲ್ಲಿ ಕಡಿದು ಕೊಳೆ ಮಾಡ್ತಾರೆ ನಿನ್ನ ಮನೆಯಲ್ಲಿ ಉಳಿಲಿಕ್ಕೆ ಹೇಳಿದ್ದಾರೆ ಅಂತ ಎಲ್ಲ ತುಂಬಾ ಗಲಾಟೆ ಮಾಡಿದ್ರು ನಾನು ಅದಕ್ಕೆ ಒನ್ ಒನ್ ಟೂ ಕರೆ ಮಾಡ್ತೇನೆ ಅಂತ ಹೇಳಿದೆ ಹಾಗೆಲ್ಲ ಮಾಡಬೇಡ ನಾನು ಗುರುವಾರ ತನಕ ನನ್ನ ಜೀವವನ್ನು ನನ್ನ ಮಗಳ ನೋಡ್ಕೊಳ್ತಾಳೆ ಅಂತ ಕೂಡ ಹೇಳಿದ್ದಾರೆ ಅದಕ್ಕೆ ನಾನು ಹೇಳಿದ್ದೇನೆ ಹಾಗಾದ್ರೆ ನಿಮ್ಮ ಜೀವವನ್ನು ಶುಕ್ರವಾರ ತೆಗೆದ್ರೆ ನಾನು ಜವಾಬ್ದಾರಿ ಅಲ್ಲ ಅದಕ್ಕೆ ಅಂತ ಹೇಳಿದೆ ಅದಕ್ಕೆ ಹಾಗೆಲ್ಲ ಮಾಡ್ಲಿಕ್ಕಿಲ್ಲ ಅಂತ ಹೇಳಿದ್ರು ಮತ್ತೆ ಕಾಲ್ ಮಾಡಿದ್ರ ನಾನು ಒನ್ ಒಂಟಿಗೆ ಕಾಲ್ ಮಾಡಿದೆ ಅವರು ಹೋದ ಮೇಲೆ ಮಾಡಿದ ಕೇಸ್ ರಿಜಿಸ್ಟರ್ ಆಗಿದೆ ಅಂತ ಹೇಳಿದ್ರು ನನಗೆ ಅದು ಕೇಸ್ ರಿಜಿಸ್ಟರ್ ಆಗಿದೆ ಅಂತ ಹೇಳಿದ್ರು ಹಾ ಬರ್ಬೇಕಂತ ಹೇಳಿದ್ರು ಮತ್ತೆ ನಾನು ಇವತ್ತು ಹೋಗಿ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟು ಬಂದೆ ವೀರೇಂದ್ರಗಡ್ಡೆ ಅವ್ರ ಹೆಸರಾಕಿ ಕಂಪ್ಲೇಂಟ್ ಹೌದ್ ಹೌದು ಆ ಇವರನ್ನು ಕೇಳ್ಲಿಕ್ಕೆ ಇರುವುದು ಅವ್ರಲ್ಲ ಸರ್ರೆ ಅವ್ರು ಹೇಳಿದಾಗ ಇವರು ಕೇಳುದು ಮಾಡುದು ಮಾಡುದು ಕೂಡ ಹಾಗಾದ್ರೆ ಈಗ ಇವರು ಕೂಡ ಈಗ ನಾವು ನಾವು ಕೇಳಿದಾಗ ಅಲ್ಲಿದೆ ಅದಕ್ಕೆ ನಾವು ಅವರ ಮೇಲೆ ಕಂಪ್ಲೇಂಟ್ ಮಾಡಬೇಕು ಈಗ ಅಲ್ಲಿವರೆಗೆ ಏನಾಗ್ತಾ ಇದೆ ಅಂದ್ರೆ ಕಂಪ್ಲೇಂಟ್ ತಗೊಳ್ತಾ ಇರಲಿಲ್ಲ ಯಾವಾಗ ಕೋರ್ಟಿಂದ ಆದೇಶ ಬಂತು ಹೌದಾ ಎಲ್ಲಾ ಕಡೆ ಮಾತಾಡಿದ್ರು ಅದು ಅವರ ಮೇಲೆ ಹೇಗೆ ಕೊಡ್ತೀರಿ ಅಂತ ಹೇಳಿದ್ರು ಅದಕ್ಕೆ ಹೇಳಿದೆ ನಾನು ಇವರು ಮಾಡಿಸಿ ಇವರು ಕೇಳಲಿಕ್ಕೆ ಇದ್ದವರು ನಾನು ತುಂಬಾ ಸರಿ ಯೋಜನಾಧಿಕಾರಿಯಲ್ಲೂ ಹೇಳಿದ್ದೇನೆ ನನ್ನ ಒಮ್ಮೆ ಬಗೆಹರಿಸಿ ಕೊಡಿ ಸರ್ ಅಂತ ಹೇಳಿದ್ದೇನೆ ಅದಕ್ಕೆ ಅವರು ಹೇಳಿದ್ರು ನೀವು ಸ್ಟೇಷನ್ ಅಲ್ಲಿ ಆಕ್ಷನ್ ತಗೊಳ್ಳಿ ಅಂತ ಹೇಳಿದ್ರು ಯೋಜನಾಧಿಕಾರಿ ಹೇಳಿದ್ರು ಅವರ ಮೇಲೆ ಆಕ್ಷನ್ ತಗೊಳ್ಳಿ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ನಾನು ನೋಡ್ ಅವರು ಮಾಡಿದ್ದು ನೋಡ್ಲಿಲ್ಲ ನೀವು ಹೇಳಿದ ಮಾಡಿದ್ದು ನಾನು ನೋಡ್ಲಿಲ್ಲ ನೀನು ನೀವು ಸೀದಾ ಹೋಗಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿ ಅದನ್ನು ಪದೇ ಪದೇ ಮಾತಾಡಬೇಡಿ ಅಂತ ಹೇಳಿದ್ರು ಅದಕ್ಕೆ ಹೇಳಿದ್ರು ಆಕ್ಷನ್ ತಗೊಳ್ಳಿ ಅವರಿಗೆ ಇರುವ ಆಕ್ಷನ್ ಉಂಟು ಸ್ಟೇಷನ್ ಅಲ್ಲಿ ಆತರ ಎಲ್ಲ ನಮ್ಮ ಸಂಸ್ಥೆಯಲ್ಲಿ ಇಲ್ಲ ಅವ್ರು ಮಾಡಿದ್ರಲ್ಲ ಹಾಗಾದ್ರೆ ನೀವು ಅವರ ಮೇಲೆ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರೆ ಹೇಳಿದ್ದಾರೆ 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 ಸುರೇಂದ್ರ ಅಂತ ನಮಗೆ ಅಧಿಕಾರಿ அவர மேல துபா கௌரவ எல்லாம் இத்து நமக்கு ಅವರು ಈ ತರ ಮಾಡ್ತಾರೆ ಅಂತ ನಮಗೆ ಗೊತ್ತಿರ್ಲಿಲ್ಲ ನಿಮಗೆ ಮಾತ್ರ ನನಗೆ ಹೇಳಿದ್ರೆ ಯೋಜನಾಧಿಕಾರಿ ಮಾತಾಡಿದು ವಿಡಿಯೋ ಕೂಡ ಉಂಟು ಬೇಕಾದ್ರೆ ತೆಗೆದು ತೋರಿಸಬಹುದು ವಿಡಿಯೋ ಕೂಡ ಉಂಟು ನಾನು ರೆಕಾರ್ಡ್ ಮಾಡುದು ಮಾತಾಡುವಾಗ ಎಲ್ಲರಲ್ಲಿ ಇಲ್ಲಾದ್ರೆ ಪ್ರೂಫ್ ಸಿಗುದಿಲ್ಲ ಯಾವುದಕ್ಕೂ ರೆಕಾರ್ಡ್ ಮಾಡಿ ಮಾತಾಡುದು ಇವರಿಗೆ ಗೊತ್ತುಂಟಾ ನೀವು ಕಂಪ್ಲೇಂಟ್ ಕೊಡೋದು ಸೇವಪ್ರತಿನಿಧಿ ಅವರಿಗೆ ಗೊತ್ತುಂಟು ನೀವು ಕಂಪ್ಲೇಂಟ್ ಅಧ್ಯಕ್ಷರಿಗೆ ಕೂಡ ಗೊತ್ತುಂಟು ಕಂಪ್ಲೇಂಟ್ ಕೊಡುದಾದ್ರೆ ಕೊಡ್ಲಿ ಪೊಲೀಸ್ ಸ್ಟೇಷನ್ ನಮ್ಮ ಪೂಜ್ಯರಷ್ಟು ಪ್ರಭಾವಿಗಳು ಪೊಲೀಸ್ ನಮ್ಮ ಸ್ಟೇಷನೆ ಪ್ರಭಾವಿಗಳ ಕೈಯೊಳಗಿದೆ ಪ್ರಭಾವಿಗಳು ಹೇಳಿದಾಗೆ ನಮ್ಮ ಪೊಲೀಸರು ನಡೆದುಕೊಳ್ತಾರೆ ಆ ಆದ ಕಾರಣ ನಿಮ್ಮನ್ನು ಸಾಯಿಸಿದ್ರು ಕೂಡ ನಿಮ್ಗೆ ಪೊಲೀಸ್ ನಮಗೆ ಏನು ಪೊಲೀಸ್ ಕಂಪ್ಲೇಂಟ್ ಆಗುದಿಲ್ಲ ಅಂತ ಎಲ್ಲ ಮಾತಾಡ್ತಾರೆ ಅವರು ಹಾಗೇನೆ ಮಾತಾಡೋದವರು ನೀವು ಏನು ಬೇಕಾದ್ರೂ ಮಾಡಿ ನಮ್ಮ ಸಾಲವನ್ನು ನಿಮ್ಮನ್ನು ಕೊಂದಾದ್ರೂ ತೀರಿಸ್ತೇವೆ ಅಂತ ನೀವು ಸಾಯಿರಿ ಅಂತ ಹೇಳ್ತಾರೆ ನೀವು ಸಾಯಿರಿ ಆಗ ನಾವು ಇನ್ಸೂರ್ ಆದ್ರೆ ಕ್ಲೈಮ್ ಮಾಡ್ಬಹುದು ನೀವು ಸತ್ರ ನಮಗೆ ಸಾಲ ಸುಲಭವಾಗಿ ವಸೂಲಿ ಮಾಡ್ಲಿಕ್ಕೆ ಆಗ್ತದೆ ಸೋಮವಾರ ಏನಾಯ್ತು ಕಂಪ್ಲೇಂಟ್ ಕೊಟ್ಟಾಗ ತಗೊಂಡ್ರು ತಗೋಲಿಲ್ಲ ನಾನು ಹೇಳಿದೆ ನಿಮಗೆ ಈ ತರ ಎಲ್ಲ ಮಾತಾಡ್ತಾರೆ ಅವರಂತ ಹೇಳಿದೆ ಪೊಲೀಸ್ ಎಸ್ಐ ಅಲ್ಲಿ ಕೂಡ ಹೇಳಿದೆ ಮತ್ತೆ ಪೊಲೀಸ್ ಅಲ್ಲಿ ಎದುರು ಕೂಡ ಇದ್ರು ನಿಮಗೆ ಸಮಸ್ಯೆ ಆಗ್ತದೆ ಕಟ್ಟದಿದ್ದರೆ ಏನಾಗ್ತದೆ ಅಂತ ಒಂದು ಪೊಲೀಸ್ ಕೇಳಿದ್ರು ನನಗೆ ನನ್ನಲ್ಲಿ ಕಟ್ಟದಿದ್ದರೆ ಅವರು ಹೇಳ್ತಾರೆ ನಮಗೆ ಪೊಲೀಸ್ ನಮ್ಮ ಪೂಜ್ಯರಷ್ಟು ಪ್ರಭಾವಿಗಳು ಪೊಲೀಸ್ ಇಲಾಖೆನೇ ನಮ್ಮ ಪೂಜ್ಯರ ಕೈಯಲ್ಲಿದೆ ನಿಮ್ಮನ್ನು ಸಾಯಿಸಾದರೂ ನಾವು ಸಾಲ ಕಟ್ಟಿಸ್ತೇವೆ ಅಂತ ಅವರು ಹೇಳ್ತಿದ್ದಾಳೆ ಅವಳು ಸಂಧ್ಯಾ ಪ್ರತಿನಿಧಿ ಅಂತ ಹೇಳಿದ್ದೇನೆ ನಾನು ಅದಕ್ಕೆ ಅವರು ಹೇಳಿದರು ಆಗೆಲ್ಲ ಅವರು ಮಾತಾಡಲಿಕ್ಕೆ ಅಷ್ಟು ರೈಟ್ ಏನು ಅವರಿಗೆ ಕೊಟ್ಟಿಲ್ಲ ಅಂತ ಹೇಳಿದರು ಅಷ್ಟು ರೈಟ್ ಏನು ಕೊಟ್ಟಿಲ್ಲ ಹಾಗೆಲ್ಲ ಮಾತಾಡಲಿಕ್ಕೆ ಇಲ್ಲ ಅವರಂತೆ ಹೇಳಿದರು ವೀರೇಂದ್ರ ಹೆಸರಾಗಿ ಹಾಗೆಲ್ಲ ಕಂಪ್ಲೇಂಟ್ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದ್ರು ಅದಕ್ಕೆ ನಾನು ಹೇಳಿದ್ರೆ ಹಾಗಾದ್ರೆ ನಿಮಗೆ ಅದು ಮಹತ್ವದ ದಾಖಲೆ ಬೇಕಾದ್ರೆ ನೀವು ನನಗೆ ಮಹತ್ವದ ದಾಖಲೆ ಬೇಕು ಅಂತ ನೀವು ನಿಮ್ಮ ಕೈಯಿಂದ ಬರ್ದು ನನಗೆ ಕೊಡ್ಬೇಕು ಮತ್ತೆ ನನ್ನ ಕೊಂದ್ರೆ ನೀವು ಪೊಲೀಸ್ಗಳೇ ಸಾಕ್ಷಿ ಅಂತ ಕೂಡ ಬರ್ದು ಕೊಡ್ಬೇಕು ಅಂತ ಹೇಳಿದ್ರೆ ಅವರೆಲ್ಲ ದಾಖಲೆ ಹೇಳಿದ್ರು ಅದು ಎಂತ ಎಂತೆಲ್ಲ ನನ್ನಲ್ಲಿ ಮಾತಾಡಿದ್ರು ಕೋರ್ಟ್ ಆರ್ಡರ್ ಬೇಕಂತ ಹೇಳಿದ್ರು ಮತ್ತೆ ನಿರ್ಣಯ ಪುಸ್ತಕ ಕೊಡ್ಬೇಕಂತ ಹೇಳಿದ್ರು ನಿರ್ಣಯ ಪುಸ್ತಕ ಕೋರ್ಟ್ ಅಲ್ಲಿ ಉಂಟಂತ ಹೇಳಿದೆ ಮತ್ತೆ ನನಗೆ ಪಿ ಆರ್ ಕೆ ಬಾಂಡ್ ಒಂದು ಸಿಗ್ಲಿಲ್ಲ ಅದು ಒಬ್ಬರಿಗೆ ಸಿಕ್ಕಿದೆ ಪಿ ಆರ್ ಕೆ ಬಾಂಡ್ ನನಗೆ ಸಿಗ್ಲಿಲ್ಲ ಅದು ಕೂಡ ನನಗೆ ಬೇಕು ನಾನು ವಾರಕ್ಕೆ ಎಪ್ಪತ್ತೆರಡು ರೂಪಾಯಿ ಪಿ ಆರ್ ಕೆ ಹಾಕ್ತಿದ್ದೇನೆ ಐದು ವರ್ಷಕ್ಕೆ ಹನ್ನೆರಡು ಸಾವಿರ ಚಿಲ್ಲರೆ ಉಂಟು ನನಗೆ ಪಿ ಆರ್ ಕೆ ಅದು ಡೆತ್ ಆದ್ರೆಲ್ಲ ಅಲ್ಲಿಂದ ಕ್ಲೈಮ್ ಆಗ್ತದಂತೆ ಹಾಗೆಲ್ಲ ಹೇಳ್ತಾರೆ ಬಂದಿರೋದು ಪೊಲೀಸ್ ಮಹಾನಿರ್ದೇಶಕರಿಗೆ ಬೆಂಗಳೂರು ಅವರು ಈಗ ಎಲ್ಲಾ ಪೊಲೀಸ್ ಸ್ಟೇಷನ್ ಗಳಿಗೆ ಆರ್ಡರ್ ಮಾಡಿದ್ದು ಎಸ್ ಕೆ ಡಿಆರ್ಡಿಪಿ ಬಡ್ಡಿ ದಂಧೆ ಮಾಡ್ತಾ ಇದೆ ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದೆ ಇದ್ರ ಬಗ್ಗೆ ತನಿಖೆ ನಡೆಸಿ ಆದೇಶ ತನಿಖೆ ನಡೆಸಲು ಆದೇಶ ಅವರು ಕೊಟ್ಟಿದ್ರು ಯಾರು ಕೋರ್ಟ್ ಪೊಲೀಸ್ ಮಹಾನಿರ್ದೇಶಕರಿಗೆ ಆದೇಶ ಕೊಟ್ಟಿದ್ದಾರೆ ಪೊಲೀಸ್ ಮಹಾ ನಿರ್ದೇಶಕರು ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೆ ನಿಮ್ಮ ಕಡೆ ಏನು ಈ ತರ ಕಂಪ್ಲೇಂಟ್ ಗಳು ಬಂದಿದ್ಯಾ ಇದ್ರ ಬಗ್ಗೆ ತನಿಖೆ ಮಾಡಿ ನನಗೆ ವರದಿ ಕೊಡಿ ಅಂತ ಇವರು ಆರ್ಡರ್ ಮಾಡಿದ್ರು ಪೊಲೀಸ್ ಮಹಾನಿರ್ದೇಶಕರಿಗೆ ಬಂದಿರ್ತಾರೆ ಇವ್ರೇನ್ ಮಾಡ್ಬೇಕು ಅವರು ತರ್ತಕೊಳ್ಬೇಕು ಇವರು ನಮ್ಮ ಹತ್ರ ಕೇಳ್ತಿದ್ದಾರೆ ಈಗ ಇದು ಎಫ್ ಐ ಆದ್ರೆ ಕೋರ್ಟ್ ಆರ್ಡರ್ ತನ್ನಷ್ಟಕ್ಕೆ ಅದ್ರಲ್ಲಿ ಬರ್ತದೆ ಬರ್ತದೆ ಅದೇ ಅದೇ ಈಗ ನಿರ್ಣಯ ಪುಸ್ತಕ ಇಲ್ಲ ಇವರು ನಿರ್ಣಯ ಪುಸ್ತಕ ಕೇಳ್ತಿದ್ದಾರೆ ಕೋರ್ಟ್ ಆದ್ರೆ ಸಾಯ್ತೇನೆ ಅಂತ ಹೇಳ್ತಾರೆ ನನ್ನ ಮನೆಯಲ್ಲಿ ಸತ್ರ ನಾನ್ ಜವಾಬ್ದಾರಿ ಅಲ್ಲ ನನ್ನ ಅಂಗಲಕ್ಕೆ ಕೂಡ ಅವರು ಬರಬಾರ್ದು ಇನ್ನು ಮತ್ತೆ ಹೇಳಿದ್ರೆ ಹಾ ಹೇಳಿದ್ದಾರೆ ಹೇಳಿದ್ದಾರೆ ನಾನು ನಿನ್ನ ಮನೆಗೆ ಬಂದು ಸಾಯ್ತೇನೆ ಅಂತ ಹೇಳಿದ್ದಾರೆ ಅವರು ಹೇಳಿಸುದಾಗೆ ಪೊಲೀಸರು ಹೇಳಿದ್ರು ತೆಕೊಳ್ವಾ ನಿಮ್ಮ ಮನೆಯಲ್ಲಿ ಸಾಯಿಲಿಕ್ಕೆ ಅವರಿಗೆ ನಿಮ್ಮ ಅಂಗಳಕ್ಕೆಲ್ಲ ಬರುವ ಪರ್ಮಿಷನ್ ಅವರಿಗೆ ಇಲ್ಲ ಅಷ್ಟೇನು ರೈಟ್ ಕೊಡ್ಲಿಲ್ಲ ನಾವು ಅಂತ ಹೇಳಿದ ರಾತ್ರಿ ಬಂದಿದ್ದಾರೆ ನಾವು ಎಲ್ಲ ಸಂಘದಲ್ಲಿ ಒಗ್ಗಟ್ಟಾಗಿದ್ದೆವು ಆದ್ರೂ ಕೂಡ ಇವರು ಜಗಳ ತರಿಸಿ ಈ ತರ ಎಲ್ಲ ಮಾಡಿಬಿಟ್ರು ಇದಕ್ಕೆ ಮೂಲ ಕಾರಣ ಯಾರು ಎಸ್ ಕೆ ಡಿಆರ್ಡಿಪಿ ಸಂಸ್ಥೆ ಅಧ್ಯಕ್ಷರು ಮಾಡ್ಲಿಕ್ಕೆ ಆದೇಶ ಮಾಡ್ಬೋದಲ್ಲ ಬಾಂಡ್ ಕೊಡಿ ಎಷ್ಟೊತ್ತು ಬೇಕು ಈಗ ನಿಮ್ಗೆ ಲಾಭಾಂಶ ಬರ್ಲಿಕ್ಕೆ ಎಷ್ಟೊತ್ತು ಈಗ ನಮ್ಮ ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ಇಟ್ಟಿದ್ದು ನಮ್ಗೆ ಬಡ್ಡಿ ಬರ್ಲಿಕ್ಕೆ ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಇಲ್ಲ ಅದು ಆ ಟೈಮಿಗೆ ಕರೆಕ್ಟ್ ಆಗಿ ಬೀಳ್ತದೆ ಅಕೌಂಟಿಗೆ ಈಗ ಇವರಿಗೆ ಲಾಭಾಂಶ ಕೊಡ್ಲಿಕ್ಕೆ ದಾಖಲೆ ಕೊಡಬೇಕು ಉಳಿತಾಯ ಕೊಡ್ಲಿಕ್ಕೆ ಕಾಯ್ಬೇಕು ಮತ್ತೆ ಬಾಂಡ್ ಕೊಡ್ಲಿಕ್ಕೆ ಕಾಯ್ಬೇಕು ನಮ್ಮ ನಮ್ಮ ಬಾಂಡ್ ಕೇಳಲಿಕ್ಕೆ ಇವರ ಹತ್ರ ಕೈ ಕಾಲು ಇಡಿಬೇಕು ಹೌದು ಕೈ ಕಾಲು ಇಟ್ಟರು ಕೊಡುವುದಿಲ್ಲ ಅವರು ಬೇಡದ ಮಾತೆಲ್ಲ ಆಡ್ತಾರೆ ಮತ್ತೆ ಸಾಲ ಕೊಡುವಾಗ ಅದು ಮಾಡಲೇಬೇಕು ಇದು ಮಾಡ್ಲೇಬೇಕು ಅದು ಮಾಡ್ಲೇಬೇಕು ಇದು ಕಟ್ಟೆ ಇದು ಕಟ್ಟೆ ಇಲ್ಲ ಸಾಲ ಕೊಡೋದಿಲ್ಲ ಹೀಗೆಲ್ಲ ಹೇಳ್ತಾರೆ ಹೌದೌದು ಹಾಗೆನೆ ಹೇಳುದು ಅವರು ಇದೇ ತರ ಸಮಸ್ಯೆ ನಿಮ್ಮೂರಲ್ಲಿ ಎಲ್ಲರಿಗೂ ಇದೆಯಾ ಇದೆ ಹೇಳಿಕೆ ಎದುರ್ತಾರೆ ಎಲ್ಲರು ತುಂಬಾ ಜನ ಇದೆ ಇದ್ದಾರೆ ಸಮಸ್ಯೆ ಇದ್ದವರು ತುಂಬಾ ಜನ ಇದ್ದಾರೆ ಹೀಗೇನೆ ಗಂಡ ಹೆಂಡತಿಯನ್ನೇ ಜಗಳ ಹಾಗೆ ಹಾಗೆಲ್ಲ ಅವರದು ಹಾಗೆ ನೋಡಿ ಇಲ್ಲಿವರೆಗೂ ಒಂದು ಭಯ ಇತ್ತು ಕಂಪ್ಲೇಂಟ್ ಕೊಟ್ರೆ ತಗೊಳ್ಳೋದಿಲ್ಲ ಪೊಲೀಸ್ ಸ್ಟೇಷನ್ ಈಗ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ತಗೊಂಡಿದ್ದಾರೆ ನೋಡಿ ನ್ಯಾಯ ಯಾರ ಪರ ಇದೆ ಅಂತ ಇದರಲ್ಲಿ ಗೊತ್ತಾಗ್ತದೆ ದುಡ್ಡು ಇದ್ರೆ ಹಣ ಇದ್ರೆ ಪ್ರಭಾವ ಇದ್ರೆ ಯಾವಾಗ್ಲೂ ನಡೆಯುವುದಿಲ್ಲ ಈಗ ಕಾಲ ಬದಲಾಗಿದೆ ಈಗ ಅಣ್ಣಪ್ಪ ಮಂಜುನಾಥ ನಾವು ನಾವು ನಂಬುವೇವರೇ ಅವರು ಅವ್ರ ಜೊತೆ ಈಗ ನಾವು ಸೌಜನ್ಯ ಶಕ್ತಿ ಅದನ್ನು ನಾವು ನಂಬುವಂತದ್ದು ಕೆಲವರು ಅದು ಕೆಲವರಿಗೆ ನಂಬಿಕೆ ಇಲ್ಲ ಬೇಡ ನಂಬದವರು ಬೇಡ ನಾವು ಒತ್ತಾಯ ಮಾಡಿ ಹೇಳುದಿಲ್ಲ ನಾವು ನಂಬುತ್ತೇವೆ ಇದ್ರ ಪ್ರಭಾವನೇ ಈಗ ಆಗ್ತಾ ಇರೋದು ಇದರ ಪ್ರಭಾವನೆ ಈಗ ನೋಡಿ ಇವರಿಗೆಲ್ಲ ಮುಂದೆ ನಿಂತು ಹೇಳಲಿಕ್ಕೆ ಧೈರ್ಯ ಈಗ ಬಂತು ಧೈರ್ಯ ತನ್ನಷ್ಟಕ್ಕೆ ಬಂತು ಅದು ಮಂಜುನಾಥ ಸ್ವಾಮಿ ಬರಿಸಿದಂತ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಬರಿಸಿದಂತ ನಾನ್ ನೆನೆಸ್ಕೊಳ್ತೇನೆ ಹೌದು ಅದಕ್ಕೊಂದು ಸಮಯ ಬರ್ತದೆ ಈಗ ಸಮಯ ಬಂದಿದೆ ಆದಷ್ಟು ಬೇಗ ಎಸ್ ಕೆ ಡಿಆರ್ ಡಿ ಪಿ ಬಡ್ಡಿ ಬಂದ್ ಆಗ್ಬೇಕು ಸಾಲ ನೀವು ಕಟ್ಟಲೇಬೇಕು ನಿಮ್ಗೆ ಬ್ಯಾಂಕ್ ಇಂದ ಕೊಟ್ಟು ಹೌದಾದ್ರೆ ಇಲ್ಲಿವರೆಗೂ ನೀವು ಕಟ್ಟಿದ್ದಕ್ಕೆ ಅವರು ಲೆಕ್ಕ ತೋರಿಸ್ಬೇಕು ನಿಮ್ಗೆ ಸಾಲ ಬಂದಿದ್ದಕ್ಕೆ ಅವ್ರ ಸ್ಟೇಟ್ಮೆಂಟ್ ತೋರಿಸಬೇಕು ಉಳಿತಾಯಕ್ಕೆ ಪಾಸ್ ಪುಸ್ತಕ ಕೊಡ್ಬೇಕು ಬ್ಯಾಂಕ್ ಅವರ ಸಂಘದ್ದು ಪಾಸ್ ಪುಸ್ತಕ ಕೊಡ್ಬೇಕು ಆಮೇಲೆ ಇಲ್ಲಿವರೆಗೂ ಹೆಚ್ಚುವರಿ ತಗೊಂಡಿದ್ದು ಅದೆಲ್ಲ ಬಡ್ಡಿ ಸಮೇತ ಅವರಿಗೆ ರಿಟರ್ನ್ ಸಿಗ್ಬೇಕು ಆಮೇಲೆ ತಿಂಗಳು ತಿಂಗಳು ನೀವು ಬ್ಯಾಂಕ್ ಅಲ್ಲಿ ಕಟ್ಟಿ ಹೌದು ನಮಗೆ ಅವರದ್ದು ಒಂದು ರೂಪಾಯಿ ಹಣ ಬೇಡ ಬೇಡ ಯಾರಿಗೂ ಬೇಡ ಬೇಡ ಯಾರಿಗೂ ನಾವು ಕಟ್ಟಬೇಡಿ ಅಂತಾನೂ ಹೇಳುದಿಲ್ಲ ಅವ್ರ ಪ್ರಚಾರ ಮಾಡ್ತಿದ್ರೆ ಅವರು ಹೇಳ್ತಾ ಬರ್ತಾ ಇದ್ದಾರೆ ಕಟ್ಟಬೇಡಿ ಅಪಪ್ರಚಾರ ಅಪಪ್ರಚಾರ ಅಂತ ನಮ್ಮ ಮೇಲೆ ಕೂಡ ತುಂಬಾ ಕಂಪ್ಲೇಂಟ್ ಮಾಡಿದ್ದಾರೆ ಏನ್ ಅಪಪ್ರಚಾರ ಅಂತ ಕೇಳಿದ್ರೆ ಹೇಳುದಿಲ್ಲ ಹೌದೌದು ನಾವು ದಾಖಲೆ ತೋರಿಸಿ ಮಾತಾಡುದು ನೋಡಿ ಇದೇ ವಿಡಿಯೋದ ಕೆಳಗಡೆ ಎಲ್ಲಾ ದಾಖಲೆಗಳನ್ನು ಕೊಟ್ಟಿದ್ದೇವೆ ಡೌನ್ಲೋಡ್ ಮಾಡ್ಕೊಳ್ಳಿ ಪ್ರಶ್ನೆ ಮಾಡಿ ನೋಡಿ ಉಳಿತಾಯ ಯಾರಿಗೂ ಕೊಡ್ತಾ ಇಲ್ಲ ಇವರು ಅದಕ್ಕೋಸ್ಕರ ಸಾಲ ಇದ್ದವರು ಸದ್ಯಕ್ಕೆ ನಿಲ್ಲಿಸಿ ನಿಮ್ಮ ನಿಮ್ಮ ಹಕ್ಕುಗಳನ್ನು ಕೇಳಿ ಆಮೇಲೆ ನೀವು ಸಾಲ ಕ್ಲೋಸ್ ಮಾಡಿದ್ರೆ ನಿಮಗೆ ಉಳಿತಾಯದ ಹಣ ಕೊಡುವುದಿಲ್ಲ ಇನ್ಸುರೆನ್ಸ್ ಬಾಂಡ್ ಕೊಡುವುದಿಲ್ಲ ಬಾಂಡ್ ಇನ್ಸುರೆನ್ಸ್ ಕ್ಲೈಮ್ ಆಗುವುದಿಲ್ಲ ಯಾಕಂದ್ರೆ ಇವರು ಡೂಪ್ಲಿಕೇಟ್ ಮಾಡ್ತಾ ಇರೋದು ಅದು ಅವ್ರು ಕೊಟ್ಟೆ ತಗೊಳ್ಬೇಕು ನಿಮ್ಮ ಊರಲ್ಲಿ ಯಾರಾದರೂ ಒಬ್ರು ಬಾಕಿ ಸಾಲ ಕಟ್ಟೋದನ್ನು ನಿಲ್ಲಿಸಿದ್ರು ಕೂಡ ಯಾರಿಗೂ ಸಿಗುದಿಲ್ಲ ಇದೇ ತರ ಆಗಿದೆ ಅವ್ರ ಕೇಳಿ ಯಾರು ನಿಲ್ಸಿದಾರೋ ಅವರತ್ರ ಹೋಗಿ ಕೇಳಿ ಹೌದು ಪ್ರಶ್ನೆ ಮಾಡುವಾಗ ಬ್ಯಾಂಕಿಂದ ಅಂತ ಹೇಳ್ತಾರೆ ಅದಕ್ಕೆ ನಾವು ಹೇಳುದು ಒಂದ ಮಾತಾಡುವ ಇಲ್ಲದಿದ್ರೆ ನಾವು ಹಣ ಕಟ್ಟುವ ಹೇಗಾದ್ರೂ ಅವರದೇ ಅದು ಕೇಂದ್ರ ಅಲ್ಲಿ ಮಾತಾಡುವ ಅಂತ ನಾವು ಹೇಳುದು ಇಲ್ಲಾದ್ರೆ ನಮ್ಮ ಒಕ್ಕೂಟ ಆಗೋದು ಶಾಲೆಯಲ್ಲಿ ಅಲ್ಲಿ ಮಾತಾಡುವ ಅಂತ ಇಲ್ಲಿ ಅಲ್ಲಿಗೆಲ್ಲ ಬರುದೇ ಇಲ್ಲ ಅವರು ಅವರು ರಾತ್ರಿ ಬರ್ಲಿಕ್ಕೆ ಹೇಳುದು ಆತರ ನಾವು ರಾತ್ರಿಯಲ್ಲ ಹೋಗ್ಲಿಕ್ಕೆ ನಮಗೆ ನಮ್ಮಲ್ಲಿ ನಮ್ಮನ್ನು ಕೇಳುವವರು ಇದ್ದಾರೆ ಯೋಜನೆಯವರೇ ನಮ್ಮನ್ನು ಕೇಳುದಲ್ಲ ನಮ್ಮನ್ನು ಕೇಳುವವರು ನಮ್ಮ ಮನೆಯಲ್ಲಿ ಇರ್ತಾರೆ ಹಾಗೆಲ್ಲ ಹೋಗುದಿಲ್ಲ ನಾವು ನೋಡಿ ವಾರದ ಬಡ್ಡಿ ಕೂಡ ಅಷ್ಟೇ ವಾರದ ಬಡ್ಡಿ ಕಟ್ಟುವುದು ಎನ್ ಆರ್ ಎಲ್ ಎಂ ಎಸ್ ಪ್ರಕಾರ ಆರ್ ಬಿ ಐ ನಿಯಮ ಪ್ರಕಾರ ಇಲ್ಲ ಅದು ಗೊತ್ತಾಗಿದ್ದು ನಮಗೆ ಈಗ ನಾವು ಹಾಗಾದ್ರೆ ಎನ್ ಆರ್ ಎಲ್ ಎಂ ಎಸ್ ಎಜಿ ಅಲ್ಲಿ ಸಂಘಗಳು ಯಾಕೆ ರಿಜಿಸ್ಟರ್ ಆಗಿದೆ ಸಂಘಗಳು ರಿಜಿಸ್ಟರ್ ಆದ್ಮೇಲೆ ಅದು ಅನ್ವಯ ಆಗ್ತದೆ ಅದು ನಿಯಮಗಳನ್ನು ಪಾಲನೆ ಮಾಡಲೇಬೇಕು ಕಡ್ಡಾಯವಾಗಿ ಅದು ಇರುವಂತದ್ದು ಪಾಸ್ ಪುಸ್ತಕ ಕೊಡಬೇಕು ಎಲ್ಲ ದಾಖಲೆ ತೋರಿಸ್ತೇವೆ ಅದನ್ನು ಓದಿ ಕೆಲವರು ಪೊಲೀಸ್ ಸ್ಟೇಷನ್ ತಿಳ್ಕೊಳ್ಳಿ ಈ ತರ ಇದೆ ನಿಯಮ ನಮ್ಮ ಸಂಘ ಕೂಡ ಅದೇ ತರ ಇರುವುದು ಇಲ್ಲಿಯವರೆಗೂ ಯಾರಿಗೂ ಧೈರ್ಯ ಬಂದಿಲ್ಲ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲೇ ಮೊತ್ತ ಮೊದಲನೇದಾಗಿ ವೀರೇಂದ್ರ ಹೆಗಡೆ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟವರು ಇರು ಯಾರು ಕೂಡ ಮುಂದೆ ಬಂದಿಲ್ಲ ಇನ್ನು ಮುಂದೆ ಬರ್ತಾರೆ ಈಗ ಎರಡು ಜನ ರೆಡಿ ಇದ್ದಾರೆ ಕೊಡ್ಲಿಕ್ಕಿದ್ದಾರೆ ಆ ಈ ತರ ನೀವು ಕಂಪ್ಲೇಂಟ್ ಕೊಡಿ ಯಾಕಂತಂದ್ರೆ ಕೋರ್ಟ್ ಆದೇಶ ಆಗಿದೆ ಕಂಪ್ಲೇಂಟ್ ತಗೊಳ್ಲೇಬೇಕು ಅಂತ ಯಾಕಂದ್ರೆ ಬೇರೆ ಎಲ್ಲ ಕಡೆ ಕೊಟ್ಟಿದ್ದು ದಾಖಲೆ ಕೂಡ ತೋರಿಸಿ ಬೇರೆ ಕಡೆ ಕೊಟ್ಟಿದ್ದು ಕೂಡ ಈಗ ನಿಮ್ಗೂ ಕೂಡ ಬೇರೆ ಕಡೆ ತಗೊಂಡ್ರು ಯಾಕಂದ್ರೆ ಪೊಲೀಸ್ನವರಿಗೆ ನಾವು ದೂರ್ತಾ ಇಲ್ಲ ಯಾಕಂದ್ರೆ ಅವರಿಗೆ ಮೇಲಾಧಿಕಾರಿಯಿಂದ ಒತ್ತಡ ಇರ್ತದೆ ತಗೊಳ್ಬಾರ್ದು ಇವ್ರದ್ದು ಒತ್ತಡ ಇರ್ತದೆ ಯಾಕಂದ್ರೆ ಟ್ರಾನ್ಸ್ಫರ್ ಆಗ್ತದೆ ಇಲ್ಲಾಂದ್ರೆ ಕೆಲಸದಿಂದ ತೆಗಿತಾರೆ ಅವ್ರಿಗೂ ಸ್ವಲ್ಪ ಮೇಲಾಧಿಕಾರಿ ಮಾತು ಕೇಳ್ಬೇಕಾಗ್ತದೆ ಈಗ ಹೈಕೋರ್ಟ್ ಆದೇಶ ಇರುವಾಗ ತಗೊಳ್ಳಬೇಕು ತಗೊಳ್ಳಬೇಕು ಹಾಗಾಗಿ ಬೇರೆ ಕಡೆ ತಗೊಳ್ಳುವಾಗ ಇಲ್ಲಿ ಯಾಕೆ ತಗೊಳ್ಳೋದಿಲ್ಲ ನಾವು ಪ್ರಶ್ನೆ ಮಾಡುವಾಗ ಅವ್ರಿಗೆ ತಗೊಂಡಿದ್ದಾರೆ ಇನ್ನು ಕೂಡ ತಗೊಳ್ತಾರೆ ನಮ್ಗೆ ಇದು ಎಫ್ ಐ ಆರ್ ಮಾಡಿ ಅಂತಾನೆ ನಾವು ಹೇಳುದು ಹಾರ ತಗೊಂಡು ಹೊಡಿಲಿಕ್ಕೆ ಬಂದ್ ಹೌದು ಹೊಡಿಲಿಕ್ಕೆ ಸಾಯಿಸಿ ಬಿಡ್ತಿದ್ದ ಅವನು ಸಾಯಿಸಿ ಬಿಡ್ತಿದ್ದ ಹಾಗಾದ್ರೆ ಮಾಡಿ ಸಾಲ ವಸೂಲಿ ಮಾಡೋದು ಅಂತ ಬೀಡಿ ಕೊಂಡು ಹೋಗುವಾಗ ಅವನನ್ನು ಪ್ರಶ್ನೆ ಮಾಡಿದ್ದು ಇವನು ಒಕ್ಕೂಟದ ಅಧ್ಯಕ್ಷ ಆದ ಕಾರಣ ಪ್ರಶ್ನೆ ಮಾಡಿದ ಅವನನ್ನು ಪ್ರಶ್ನೆ ಮಾಡಲೇಬೇಕು ನಾವು ನೋಡಿ ಒಕ್ಕೂಟದ ಅಧ್ಯಕ್ಷರು ಎಲ್ಲ ಕಡೆ ಆಗಿ ನನಗೂ ಕೂಡ ಬಾಟಲಿಯಲ್ಲಿ ಇಟ್ಕೊಂಡು ಹೊಡಿಲಿಕ್ಕೆ ಬಂದಿದೆ ಯಾಕಂದ್ರೆ ರೌಡಿಗಳನ್ನೇ ಇವರು ಒಕ್ಕೂಟದ ಅಧ್ಯಕ್ಷರು ಯಾರು ಮಾಡ್ತಾರೆ ನಿಮ್ಮೂರಲ್ಲೂ ಕೂಡ ಗೊತ್ತಿರಬಹುದು ನಿಮ್ಗೆ ರೌಡಿಗಳನ್ನೇ ಒಕ್ಕೂಟದ ಅಧ್ಯಕ್ಷರು ಮಾಡುದು ಯಾಕಂದ್ರೆ ಅವರು ಯಾವ್ದಕ್ಕೂ ರಡಿ ಇರಬೇಕು ರಡಿ ರಡಿ ಇರಬೇಕು ಬಡಿಲಿಕ್ಕೂ ರಡಿ ಇರಬೇಕು ಮಾಡುದು ಅದು ಅದೇ ತರ ಇದ್ದಾನೆ ಅವನು ಕೂಡ ಅವನಿಗೆ ಯಾರಲ್ಲಿ ಕೂಡ ಸರಿ ಅಂತ ಇಲ್ಲ ಅಲ್ಲಿ ಯಾರು ಇಲ್ಲ ಅವನಿಗೆ ನನ್ನಲ್ಲಿ ಕೂಡ ಗಲಾಟೆ ಮಾಡ್ಲಿಕ್ಕೆ ನಾನು ಅಣ್ಣನ ತರ ಅದೇ ನಮಗೆ ವೈಯಕ್ತಿಕ ದ್ವೇಷ ಇಲ್ಲ ಇವರ ಜೊತೆ ಸೇರ್ಕೊಂಡು ಯಾರು ಕಾರಣ ಎಸ್ ಕೆ ಡಿಆರ್ ಡಿ ಪಿ ಅವರೇ ಇದಕ್ಕೆ ಕಾರಣ ನಮ್ಮ ನಮ್ಮ ಊರಿನಲ್ಲಿ ಜಗಳ ಹಚ್ಚಿಸುವಂತ ಕೆಲಸ ಮಾಡುದು ಎಸ್ ಕೆ ಡಿ ಆರ್ ಇದು ಬಂದ್ ಆಗ್ಬೇಕು ಬ್ಯಾನ್ ಆಗ್ಬೇಕು ನಮ್ಗೆ ಸಾಲ ಬೇಡ ಸಾಲ ಮುಂದುವರಿಸ್ತಾರೆ ಇವರು ಬ್ಯಾಂಕ್ ಅಲ್ಲಿ ಮುಂದುವರಿಸ್ತಾರೆ ಇದು ನಿಲ್ಬೇಕು ಹೆಚ್ಚುವರಿ ಬಡ್ಡಿ ವಾರದ ಬಡ್ಡಿ ಕಟ್ಲಿಕ್ಕೆ ಆಗುದಿಲ್ಲ ಕಷ್ಟ ಆಗ್ತದೆ ಏನಾದ್ರೂ ಮನೆ ಸಮಸ್ಯೆ ಬಂದ್ರೆ ಎಷ್ಟೋ ಜನ ಇದರಿಂದ ಊರು ಬಿಟ್ಟು ಹೋಗಿದ್ದಾರೆ ಮನೆ ಮಠ ಮಾಡಿದ್ದಾರೆ ಆತ್ಮಹತ್ಯೆ ಮಾಡ್ತಾರೆ ತುಂಬಾ ಸಮಸ್ಯೆ ಇದ್ದಾರೆ ಈ ತರ ಎಲ್ಲ ಟಾರ್ಚರ್ ಕೊಡ್ತಾ ಇದ್ದಾರೆ ಮತ್ತೆ ಯಾವುದೇ ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ ಮುಂದೆ ಬರ್ಲಿಕ್ಕೆ ಹೆದರ್ತಾ ಇಲ್ಲ ಅಂತವ್ರಿಗೆ ನೀವ್ ಏನ್ ಹೇಳ್ತೀರಾ ಈಗ ಕೆಲವರಿಗೆ ಆ ಅಂಜಿಕೆ ಇರ್ತದೆ ಭಯ ಇರ್ತದೆ ಮರ್ಯಾದೆ ಮನೆಗೆ ಬಂದು ಗಲಾಟೆ ಮಾಡ್ತಾರೆ ಅಕ್ಕಪಕ್ಕ ಮನೆ ನಾಚಿಕೆ ಆಗ್ತದೆ ಈ ತರ ಎಲ್ಲ ನೀವು ಏನ್ ಹೇಳ್ತೀರಾ ಇದಕ್ಕೆ ಅಲ್ಲ ಸರ್ ಮನೆಗೆ ಬಂದ್ರೆ ಗಲಾಟೆ ಮಾಡಿದ್ರೆ ನಮಗೇನು ಮರ್ಯಾದೆ ಅವರೆಲ್ಲ ನಮ್ಮ ಮರ್ಯಾದೆ ತೆಗಿತ ಬರುದು ಸರ್ ಹಾಗಾದ್ರೆ ಅವರ ಮರ್ಯಾದೆ ತೆಗಿದ್ರೆ ನಮಗೆ ಏನಾಗ್ತದೆ ಅವ್ರಿಗೆ ಏನಾಗ್ತದೆ ನಾವು ಕೂಡ ಮರ್ಯಾದೆ ತೆಗಿಬೇಕು ಸರ್ ಅವರದು ನಾವು ನ್ಯಾಯ ಮಾತಾಡೋದು ಈಗ ನೋಡಿ ಎಲ್ಲರಿಗೂ ಹೇಳುವಂತದ್ದು ಇವರು ಇವರ ಹಾಗೇನೆ ಧೈರ್ಯ ತಕೊಂಡು ಮುಂದೆ ಬಂದು ನಿಮ್ಮ ಸಮಸ್ಯೆಯನ್ನು ಈಗ ಎಲ್ಲಾ ವಿಡಿಯೋದ ಕೆಳಗಡೆ ಸೌಜನ್ಯ ಹೋರಾಟಗಾರರು ಪ್ರತಿ ಜಿಲ್ಲೆಯಲ್ಲೂ ಒಬ್ಬರೊಬ್ಬರನ್ನು ನಾವು ಆಯ್ಕೆ ಮಾಡಿದ್ದೇವೆ ಅವರ ನಂಬರ್ ಕೂಡ ಕೆಳಗಡೆ ಕೊಡ್ತೇವೆ ಮತ್ತು ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಏನು ಸಮಸ್ಯೆ ಆಗಿದೆ ಈಗ ಆತ್ಮಹತ್ಯೆ ಯೋಚನೆ ಕೂಡ ಮಾಡಬೇಡಿ ಆ ಥರ ಏನಾದರೂ ಸಮಸ್ಯೆ ಬಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅದಕ್ಕೆ ಬೇಕಾದಂಥ ಎಸ್ ಕೆ ಡಿ ಆರ್ ಡಿ ಪಿಯಲ್ಲಿ ಆದಂಥ ಅನ್ಯಾಯದ ಬಗ್ಗೆ ದಾಖಲೆಗಳನ್ನು ತೋರಿಸ್ತೇವೆ ಮತ್ತು ಕಂಪ್ಲೇಂಟ್ಗಳನ್ನು ನೀವು ಕೊಡಬೇಕು ನಾಲ್ನೂರಕ್ಕಿಂತ ಅಧಿಕ ವೀಡಿಯೋಗಳನ್ನು ಮಾಡಿ ಹಾಕಿದ್ದೇವೆ ಇದೇ ಧರ್ಮಸ್ಥಳ ಸಂಘದಿಂದ ಯಾರೆಲ್ಲ ತೊಂದರೆಗೊಳಗಾಗಿದ್ದಾರೆ ಅಂಥವ್ರ ಸಮಸ್ಯೆಯನ್ನು ಅವರ ಹತ್ರ ಹೋಗಿ ಮಾತಾಡಿ ನಾವು ಹಾಕಿದ್ದೇವೆ ನೋಡಿ ಇದೇ ಥರ ಮುಂದೆ ಬಂದರೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಮನೆ ಮಠ ಬಿಟ್ಟು ಓಡೋಗಿದ್ದಾರೆ ಮತ್ತು ಎಲ್ಲೋ ಮನೆ ಬಿಟ್ಟು ಎಲ್ಲೆಲ್ಲೋ ಕೆಲಸ ಮಾಡಿ ಒಂಥರ ಕದ್ದು ಮುಚ್ಚಿ ಓಡಾಡ್ತಾ ಇದ್ದಾರೆ ಯಾಕಂದರೆ ತಪ್ಪು ಅವ್ರದ್ದಿಲ್ಲ ಅವ್ರು ಕಟ್ಟಿದ್ದೇ ಜಾಸ್ತಿ ಆಗಿದೆ ಮುಂದೆ ಬಂದು ಮಾತಾಡಿ ಹೌದು ಧೈರ್ಯವಾಗಿ ನಿಲ್ಬೇಕು ನಾನು ಕೂಡ ನಾನು ಯಾರಿಗೂ ಅಡಗಿಂತ ಒಳಲ್ಲ ನನಗೆ ಎರಡು ಲಕ್ಷ ನಲ್ವತ್ತು ಸಾವಿರ ಸಾಲ ಉಂಟು ನಾನು ಅವರನ್ನೇ ಪ್ರಶ್ನೆ ಮಾಡಿದೆ ಪ್ರಶ್ನೆ ಮಾಡುವಾಗ ಅವರಲ್ಲಿ ಉತ್ತರನೇ ಇಲ್ಲ ಅದಕ್ಕೆ ಯಾರು ಎದು ಮುಂದೆ ಬರ್ಬೇಕು ಎಲ್ಲರಿಗೂ ಉಂಟು ನಮ್ಗೆ ಯಾರು ಕೂಡ ಒಂದು ರೂಪಾಯಿ ದುಡ್ಡು ಬೇಡ ನಾವು ಕಟ್ಟಿಯೇ ಕಟ್ತೇವೆ ನಾವು ಬ್ಯಾಂಕಲ್ಲಿ ಕಟ್ತೇವೆ ನಮ್ಗೆ ಯಾರ್ದು ಕೂಡ ಒಂದ್ ರೂಪಾಯಿ ದುಡ್ಡು ಬೇಡ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದೇವೆ ಧನ್ಯವಾದ